ಪಂಚಾನನಂ ತಮದ್ಭೂತಾನ್ ಪಂಚಾಕ್ಷರ ಮನುಪಮಾನ್ ಪಂಚಸೂತ್ರಕೃತ ಒಂದೇ ಪಂಚಾಚಾರ್ಯಾನ್ ಜಗದ್ಗುರುನ್. ಆದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ ಎನ್ನ ಹೃನ್ಮನದಲ್ಲಿ ಸ್ಮರಿಸಿಕೊಂಡು ಕೋಣಸಿಗಿ ಮತ್ತು ತೆಲುಗುಬಾಳ ಮತ್ತು ಜಂಬೇರಾಳ ತ್ರಿವೇಣಿ ಸಂಗಮದಲ್ಲಿ ನಡೆಯುತ್ತಿರುವಂಥ ಈ ಬೃಹತ್ ಕಾರ್ಯಕ್ರಮಕ್ಕೆ ಮೂಲ ಕಾರಣೀಪುರುಷರಾಗಿರುವಂಥ ಶ್ರೀ ಶ್ರೀ ಚಿಂತಾಮಣಿ ಮಹಾರಾಜರವರ ಚರಣಗಳಿಗೆ ನಮಸ್ಕರಿಸಿ, ನಮ್ಮ ಭಾಗದ ಹಿರಿಯ ಪೂಜ್ಯರು ಮಾಗಣಗಿರಿಯ ಶ್ರೀಮದ್ ಘನಚಕ್ರವರ್ತಿ ಡಾಕ್ಟರ್ ವಿಶ್ವರಾಧ್ಯ ಶಿವಾಚಾರ್ಯರ ಪಾದಗಳಿಗೆ ಹಣೆಮಣೆದು, ಕಡಕೋಳ ಮಡಿವಾಳೇಶ್ವರರ ಮಹಾಮಠದ ಪರಮ ಪೂಜ್ಯ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರ ಪಾದಗಳಿಗೆ ಹಣೆಮಣೆದು, ವೇದಿಕೆಯಲ್ಲಿರುವ ಎಲ್ಲ ಪರಮ ಪೂಜ್ಯರಿಗೂ ಕೂಡ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಪಾಲ್ಗೊಂಡಿರುವಂಥ ಜೇವರ್ಗಿ ತಾಲೂಕಿನ ಮಾಜಿ ಶಾಸಕರಾಗಿರುವಂಥ ಆತ್ಮೀಯರಾಗಿರುವಂಥ ದೊಡ್ಡಪ್ಪಗೌಡ ಪಾಟೀಲ್ರವರೇ, ಅದೇ ರೀತಿ ಇನ್ನೋರ್ವ ನಮ್ಮ ತಾಲೂಕಿನ ಮುಖಂಡರಾಗಿರುವಂಥ ಶಿವರಾಜಗೌಡ ಪಾಟೀಲ್ ರದ್ದೇವಾಡಿಗೆಯವರೇ ಮತ್ತು ಈಗಾಗಲೇ ಪ್ರಾಸ್ತಾವಿಕ ಮಾತನಾಡಿರುವಂಥ ಆತ್ಮೀಯ ಸ್ನೇಹಿತರಾಗಿರುವಂಥ ಸುರೇಶ್ ಸಜ್ಜನ್ರವರೇ, ಅದೇ ರೀತಿ ಗುಲ್ಬರ್ಗಾ ಜಿಲ್ಲೆಯ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾಗಿರುವಂಥ ಬಾಲರಾಜ್ ಗುತ್ತೇದಾರ್ ಅವರೇ, ಸಂಗನಗೌಡ ಪಾಟೀಲ್ ಕಲ್ಲೂರವರೇ, ಮಾತೃ ಸ್ವರೂಪಿಯಾಗಿರುವಂಥ ಬಿ ಜೆ ಪಿಯ ಹಿರಿಯ ನಾಯಕಿಯಾಗಿರುವಂಥ ಶೋಭಾ ಬಾಣಿಯವರೇ ಮತ್ತು ಈ ವೇದಿಕೆಯಲ್ಲಿ ಭಾಗವಹಿಸಿರುವಂಥ ಎಲ್ಲ ಅತಿಥಿ ಅಭಾಗ್ಯತರೆ ಮತ್ತು ಇಲ್ಲಿ ಸೇರಿರುವಂಥ ಅಪಾರ ಸಂಖ್ಯೆಯ ಎಲ್ಲ ಮಾತೃ ಸ್ವರೂಪಿಗಳಾಗಿರುವಂಥ ಶ್ರದ್ಧೆಯ ಮಾತೆಯರೇ ಮತ್ತು ಎಲ್ಲ ಕೋಣಶಿಶಿ ಜಂಬೇರಾಳ್ ಮತ್ತು ತೆಲಗುಬಾಳ ಗ್ರಾಮದ ಎಲ್ಲ ಗುರು ಹಿರಿಯರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ನಿರೂಪಕರು ತಿಳಿಸಿರುವಂತೆ ಈಗ ವಿಧಾನಸಭೆಯ ಅಧಿವೇಶನ ನಡೆಯುತ್ತಿರುವುದರಿಂದ ಶಾಸಕರು ಬರಲಿಕ್ಕೆ ಆಗದೇ ಇರುವುದರಿಂದ ಅವರ ಪರವಾಗಿ ಒಂದೆರಡು ನುಡಿಗಳನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಈಗಾಗಲೇ ಮೊನ್ನೆ ಈ ಕಾರ್ಯಕ್ರಮಕ್ಕೆ ಒಂದ್ಸಲ ಬಂದು ಪೂಜ್ಯರ ಆಶೀರ್ವಾದವನ್ನು ಅವರು ಪಡ್ಕೊಂಡು ಹೋಗಿದ್ದಾರೆ. ಅವರು ಇವತ್ತು ಬರದೇ ಇರುವುದ ಕಾರಣದಿಂದ ಅವರ ಪರವಾಗಿ ನಾನು ಮಾತನಾಡ್ತಾ ಇದ್ದೇನೆ. ಅವರನ್ನು ತಂದ ಮಾತುಗಳನ್ನು ಹೇಳಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶಕ್ಕಾಗಿ ಎಲ್ಲ ನಮ್ಮ ಚಂದಪ್ಪಗೌಡರು ಮತ್ತು ನಮ್ಮ ಮಾ ಗುರುಬಸಪ್ಪ ಮಾಸ್ಟ್ರು ಮತ್ತು ನಮ್ಮ ಗೌಡಪ್ಪ ಅವರೆಲ್ಲರೂ ಕೂಡಿ ಮಾ ಶಾಸಕರಲ್ಲಿ ವಿನಂತಿಸಿಕೊಂಡಿದಾಗ ವಿನಂತಿಸಿಕೊಂಡಾಗ ಅವರು ಎರಡು ಲಕ್ಷ ಐವತ್ತೊಂದು ಸಾವಿರ ರೂಪಾಯಿಗಳನ್ನು ಕಾಣಿಕೆಯಾಗಿ ಈ ಕಾರ್ಯಕ್ರಮಕ್ಕೆ ನೀಡುತ್ತಾ ಇದ್ದೇನೆ. ಮತ್ತು ಅದೇ ರೀತಿ ಇಲ್ಲೇನು ವಿವೇಕ ಚಿಂತಾಮಣಿ ಮಹಾರಾಜರ ಆಶ್ರಮ ಇದೆ, ಆ ಕಾಸ್ ಆಶ್ರಮದ ಉದ್ಧಾರಕ್ಕಾಗಿ, ಜೀರ್ಣೋದ್ಧಾರಕ್ಕಾಗಿ ಹತ್ತು ಲಕ್ಷ ರೂಪಾಯಿಗಳ ಅನುದಾನವನ್ನ ಇದೇ ನನ್ನ ಮಾರ್ಚ್ ಅನುದಾನದಲ್ಲಿ ನೀಡುತ್ತೇನೆ ಅಂತ ತಿಳ್ಕೊಂಡು ಅವರು ಭರವಸೆಯನ್ನು ನೀಡಿದ್ದಾರೆ. ಆ ಭರವಸೆಯನ್ನು ಈಡೇರಿಸುವ ಈಡೇರಿಸುವ ದಿಶೆಯಲ್ಲಿ ನಾವು ಚಂದಪ್ಪಗೌಡರು, ನಮ್ಮ ಮಾಸ್ಟರು ಎಲ್ಲ ನಮ್ಮೆಲ್ಲರೂ ಕೋಣಜೀಸಿ ಗ್ರಾಮದ ಹಿರಿಯರೆಲ್ಲರೂ ಸೇರಿ ಶಾಸಕರಿಗೆ ಹೇಳಿ ಆ ಕಾರ್ಯಕ್ರಮವನ್ನು, ಏನು ಅನುದಾನವನ್ನು ಶೀಘ್ರದಲ್ಲಿ ಬಿಡುಗಡೆ ಮಾಡಿಸ್ತೇವೆ ಅಂತ ಹೇಳಿ ವೇದಿಕೆ ಮೇಲೆ ಇರುವಂತಹ ಜಗತ್ತುಗಳಾದಿಯಾಗಿ ಎಲ್ಲ ಪರಮ ಪೂಜ್ಯರಿಗೆ ಆಶೀರ್ವದಿಸಿ ಆಶೀರ್ವಾದವನ್ನು ಬೇಡುತ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ.
ಆರಕ್ಷಕ ಸಿಬ್ಬಂದಿ ವರ್ಗದವರು ವೇದಿಕೆಯ ಮುಂಭಾಗದೊಳಗ ದಯಮಾಡಿ ಇಲ್ಲಿ ಸ್ವಲ್ಪ ಗದ್ದಲ ಬರ್ರಿ ಇಲ್ಲಿ ಮುಂದ್ಗಡೆ.
ಚಂದ್ರಶೇಖರ್ ಪುರಾಣಿಕ್ ಮಠರವರು ಸನ್ನಿಧಿಯವರಿಂದ ಆಶೀರ್ವಾದವನ್ನು ಸ್ವೀಕರಿಸಬೇಕು. ಶ್ರೀ ಶಿವರಾಜ್ ಪಾಟೀಲ್ ರದ್ದೇವಾಡಿಗವರು ಕೂಡ ಸನ್ನಿಧಿಯವರಿಂದ ಆಶೀರ್ವಾದವನ್ನು ಸ್ವೀಕರಿಸಬೇಕು. ಶೋಭಾರಾಣಿ ಅವರು ಕೂಡ ಸನ್ನಿಧಿಯವರಿಂದ ಆಶೀರ್ವಾದವನ್ನು ಸ್ವೀಕರಿಸಬೇಕು. ಆನಂದ್ ಶೆಟ್ಟಿ ಅವರು ಕೂಡ ಸನ್ನಿಧಿಯವರಿಂದ ಆಶೀರ್ವಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ ಮಾಡ್ತೇನೆ.
ದಯಮಾಡಿ ದಯಮಾಡಿ ಕುಂಭ ಹೊತ್ತಿರ್ತಕ್ಕಂಥ ತಾಯಿ ಬಳಗದವ್ರು ಏನೋ ಒಂದು ಹತ್ತು ನಿಮಿಷದ ಕಾರ್ಯಕ್ರಮ ಮುಕ್ತಾಯ ಆಗ್ತದ. ನೀವ್ಯಾರು ಕೂಡ ಹೋಗ್ಬಾರ್ದು. ಯಾಕಂದ್ರೆ ಬೆಳಗಿನಿಂದ ಜಗದ್ಗುರು ಮಹಾಸನ್ನಿಧಿಯವರ ಸೇವಾದೊಳಗ ನೀವೆಲ್ಲರೂ ನಿರತರಾಗಿರಿ. ಅಡಿಗೆ ಆಗತನ ನಿಂತು ಆರತನ ನಿಂದಿರ್ಲಿಲ್ಲ ಅಂದ್ರೆ ನಿಮಗೆ ನಿಜವಾಗ್ಲೂ ಕೂಡ ಆಶೀರ್ವಾದ ಸಿಗೋದು ಕಷ್ಟ ಆಗ್ತದ. ಯಾರೂ ಕೂಡ ಹೇಳಬಾರ್ದು. ಒಂದು ಹತ್ತು ನಿಮಿಷ ಕಾರ್ಯಕ್ರಮ ಮಹಾಮಂಗಳ ಆಗ್ತದ. ಎಲ್ರೂ ಕೂತ್ಕೊಳ್ರಿ,
ದಯವಿಟ್ಟು ಶಾಂತ ರೀತಿಯಿಂದ ಕೂತ್ಕೋಬೇಕು. ತಾಯಂದ್ರೆ ಯಾರು ಹೋಗ್ಬಾರ್ದು.
ಯಾರು ಹೇಳಬಾರ್ದು.
ರೋಡಿಗೆ ನಿಂತವರು ಪ್ರಸಾದ ಸೇವೆ ಮಾಡ್ಲಕತ್ತ ಎಲ್ಲಾ ಭಕ್ತರು ಪೂಜ್ಯರ ಆಶೀರ್ವಾದ ಆಗುವವರೆಗೂ ಯಾರು ಎದ್ದು ಹೋಗಬಾರ್ದು. ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬಂದು ಕೂತ್ಕೋಬೇಕಂತ ಸುತ್ತಮುತ್ತಲಿನ ಎಲ್ಲಾ ನಮ್ಮ ಚಿಂತಾಮಣಿ ಮಹಾರಾಜರ ಭಕ್ತರಲ್ಲಿ ಕೈ ಮುಗಿದು ಕೇಳ್ಕೊಳ್ತೀವಿ. ದಯವಿಟ್ಟು ರೋಡಿಗಿದ್ದವರು ಕಾರ್ಯಕ್ರಮ ಎದುರುಗಡೆ ಬರ್ಬೇಕಂತ ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತೀವಿ.
ಶ್ರೀ ಬಾಲರಾಜ್ ಗುತ್ತೇದಾರ್ ಅವರು ಕೂಡ ಸನ್ನಿಧಿಯವರಿಂದ ಆಶೀರ್ವಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ ಮಾಡ್ತೇನೆ. ಜೊತೆಗೆ P S I Chidanand Savadi ಅವರು, ನಮ್ಮ ನಿಮ್ಮೂರಿನ ಎಂ I S ಸುಪುತ್ರ ಸಂಗನಗೌಡರು ವೇದಿಕೆ ಬಹಳ ದೊಡ್ಡದಿರುವುದರಿಂದ ಅನ್ಯತಾ ಭಾವಿಸ್ಕೋಬಾರದು. ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ತದೆ. ನಾವು ಸೇವೆ ಮಾಡಿದವ್ರ ಹೆಸರನ್ನ ಮರ್ತಿರ್ಬೋದು, ಇಲ್ಲ ಅಂತಲ್ಲ. ಆದ್ರೆ ಭಗವಂತ ಮೇಲ್ಗಡೆ ಸಿ ಸಿ ಕ್ಯಾಮರಾ ಇಟ್ಟಿದ್ದಾನೆ. ಯಾರು ಒಳ್ಳೇದು ಮಾಡ್ತಾರೆ ಅವರಿಗೆ ಫಲವನ್ನ ಕೊಡ್ತಾನೆ, ಯಾರು ಕೆಟ್ಟದ್ದು ಮಾಡ್ತಾರೆ ಅವರಿಗೆ ಪ್ರತಿಫಲ ನೀಡುತ್ತದೆ. ಹಾಗಾಗಿ ಯಾರು ಯಾರು ಅನ್ಯತಾ ಭಾವಿಸ್ಕೋಬಾರದು. ಇಲ್ಲಿ ಕಟ್ಟಿಗೆ ಹೊಡೆದಂತ ಕೈಗಳಿವೆ, ಅನ್ನ ನೀಡಿದಂತ ಕೈಗಳಿವೆ, ದೇಣಿಗೆ ಕೊಟ್ಟಂತ ಕೈಗಳಿವೆ, ಅನೇಕ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಸಹಕಾರವನ್ನು ಮಾಡಿದಂತ ಕೈಗಳಿವೆ. ಆ ಎಲ್ಲ ಕೈಗಳಿಗೆ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ, ವಿವೇಕ ಚಿಂತಾಮಣಿ ಮಹಾರಾಜನ ಆಶೀರ್ವಾದ ಸದಾಕಾಲ ಇರುತ್ತದೆ ನಿಮ್ಮ ಮನೆತನಕ್ಕೆ ಅನ್ನುವಂಥ ವಿಚಾರವನ್ನ ವ್ಯಕ್ತಪಡಿಸಿ.
ಪಂಚಾಚಾರ್ಯ ಮಹಾರಾಜ್ ಕಿ, ಸದ್ಗುರು ವಿವೇಕ ಚಿಂತಾಮಣಿ ಮಹಾರಾಜ್ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶಿವಸಾಂಬ ಜೈ ನಮ ಪಾರ್ವತೇಶ್ವರ ಮಹಾದೇವ್.
ಜೈ. ಜೈ ಜೈ. ಪಾರ್ವತೇಶ್ವರ.
ವಿವೇಕ ಚಿಂತಾಮಣಿ ಮಹಾರಾಜರಿಗೆ ಕಾಶಿ ಪೀಠದಿಂದ ವಿಶೇಷವಾದ ಆಶೀರ್ವಾದದ ಗುರುರಕ್ಷೆಯನ್ನ ಸನ್ನಿಧಿಯವರು ದಯಪಾಲಿಸಿದ್ದಾರೆ.
ಸ್ವಲ್ಪ ಒಳಗೆ ಸ್ವಲ್ಪ ಇರ್ಲಿ. ಯಾ.
ನಾವೆಲ್ಲ ರಾಜಕೀಯದಲ್ಲಿ ಕೆಲವು ಪಕ್ಷಗಳಿಗೆ ಹೈಕಮಾಂಡ್ಗಳಂತಿರ್ತಾರೆ, ಆದ್ರೆ ಧರ್ಮದ ಹೈಕಮಾಂಡ್ಗಳು ಯಾರು ಅಂತಂದ್ರೆ ಜಗದ್ಗುರುಗಳು. ಹಾಗಾಗಿ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ನಮ್ಮ ಭಾರತ ದೇಶದ ಧಾರ್ಮಿಕತೆಯ ಮುಖಂಡತ್ವವನ್ನು ವಹಿಸಿಕೊಂಡು ಕಾಶಿಯ ಜ್ಞಾನಗಂಗೆಯನ್ನು ಇವತ್ತು ಕೋಣಸಿರಸಿ ಗ್ರಾಮಕ್ಕೆ ತಂದಿದ್ದಾರೆ. ಜ್ಞಾನ ಪರಂಪರೆಯ ನೆಲದಲ್ಲಿ ನಾವೆಲ್ಲ ನಿಂತ್ಕೊಂಡು ಮಾತಾಡ್ತಾ ಇದ್ದೇವೆ. ಇಂಥ ಪವಿತ್ರ ವೇದಿಕೆಯಲ್ಲಿ ವಿವೇಕ ಚಿಂತಾಮಣಿ ಮಹಾರಾಜರಿಗೆ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ಬಹಳ ಅನುಗ್ರಹದ ಆಶೀರ್ವಾದವನ್ನು ದಯಪಾಲಿಸಿದ್ದಾರೆ. ಧನ್ಯವಾದಗಳು. ಬಸವರಾಜ್ ಯಡ್ರಾಮಿಯವರು ಮಹಾಸನ್ನಿಧಿಯವರಿಂದ ಆಶೀರ್ವಾದವನ್ನು ಸ್ವೀಕರಿಸಬೇಕು. ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವನಾಥ ಶಿವಾಚಾರ್ಯ ಭಗವತ್ಪಾದರು ಕಾಶಿಯ ಮಹಾಪೀಠದ ಜ್ಞಾನಗಂಗೆಯನ್ನು ಹೊತ್ತು ಇವತ್ತು ಕೋಣಸಿರಿಸಿಗೆಯ ಪುಣ್ಯ ನೆಲಕ್ಕೆ ದಯಮಾಡಿಸಿದ್ದಾರೆ. ಜ್ಞಾನದ ಗಂಗೆಯನ್ನು ಹೊತ್ತು ಜಗದ್ಗುರು ಮಹಾಸನ್ನಿಧಿಯವರು ಆಗಮಿಸಿದ್ದಾರೆ. ಒಂದು ಭಕ್ತಿಯ ಜೋರಾದ ಚಪ್ಪಾಳೆಯ ತಟ್ಟಿ ಜಗದ್ಗುರು ಮಹಾಸನ್ನಿಧಿಯವರ ಕೃಪೆಯನ್ನ ಸಂಪಾದಿಸೋಣ ಬಂಧುಗಳೇ. ಹಾಗೆಯೇ ಮೌನಾನುಷ್ಠಾನದ ಕಾರಣೀಭೂತರಾದಂತಹ ವಿವೇಕ ಚಿಂತಾಮಣಿ ಮಹಾರಾಜರಿಗೆ ಕೂಡ ಗೌರವವನ್ನು ಸಲ್ಲಿಸಬೇಕಾಗಿ ಕೋರುತ್ತೇನೆ. ಮಹಾರಾಜರ ಮೌನಾನುಷ್ಠಾನವೇ ಸಾಕ್ಷಿ ಅಂತ ತಿಳ್ಕೊಂಡು ಇವತ್ತು ವೇದಿಕೆ ತೋರಿಸಿಕೊಟ್ಟ ಕೊಡ್ತದೆ. ಅಂತ ವೇದಿಕೆಯಲ್ಲಿ ನಾವೆಲ್ಲ ಸಂಗಮಗೊಂಡಿದ್ದೇವೆ ಬಂಧುಗಳೇ. ಯುದ್ಧದಲ್ಲಿ ಗೆದ್ದು ಬಂದರೆ ಹಾಕುವಂಥದ್ದು ವಿಜಯದ ಮಾಲೆ, ಪತಿಯು ಪತ್ನಿಗೆ ಹಾಕುವಂಥದ್ದು ಪ್ರೇಮ ಮಾಲೆ, ದೇವರಿಗೆ ಹಾಕುವಂಥದ್ದು ಭಕ್ತಿಯ ಮಾಲೆ. ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಜಗದ್ಗುರು ಮಹಾಸನ್ನಿಧಿಯವರಿಗೆ ಕೋಣ
ಎಲ್ಲವನ್ನು ಮಾಡಿದ್ದಾರೆ. ಆ ಮಾಡಿರ್ತಕ್ಕಂಥ ಎಲ್ಲ ಮನಕ್ಕೂ ಕೂಡ ಪರಮ ಪೂಜ್ಯ ಜಗದ್ಗುರುಗಳ ಆಶೀರ್ವಾದ ಕೂಡ ಆಗ್ತಾ ಇದೆ. ಅಂತ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಈ ರೀತಿ ಕಾರ್ಯಕ್ರಮಕ್ಕೆ ಭಾಗವಹಿಸಿ ತಮ್ಮದೇ ಆಗಿರ್ತಕ್ಕಂಥ ಹೆಚ್ಚಿನ ಒಂದು ಸಹಕಾರ ತೋರಿಸೋದಕ್ಕಾಗಿ ನನ್ನ ಯಾವ ಕೋಣಸಿರ್ಸಿಗೆಯ ಭಕ್ತ ಬಳಗದ ವತಿಯಿಂದ, ಕಮಿಟಿಯ ವತಿಯಿಂದ, ಪರಮ ಪೂಜ್ಯರ ವತಿಯಿಂದ ಮತ್ತು ಎಲ್ಲರ ವತಿಯಿಂದ ತಮ್ಮೆಲ್ಲರಿಗೆ ಆಶೀರ್ವಾದದ ಮುಖಾಂತರ ತಮ್ಮೆಲ್ಲರಿಗೆ ಅಭಿನಂದಿಸಿ ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಎರಡು ಮಾತನಾಡಕ್ಕೆ.
ಇಪ್ಪತ್ತೊಂದು ದಿನಗಳ ನಿರಂತರವಾಗಿ ದೇವಿ ಪುರಾಣವನ್ನು ಮಾಡಿಕೊಂಡು ಬಂದಿರತಕ್ಕಂಥ ನಮ್ಮ ಮಡಿವಾಳ ಶಾಸ್ತ್ರೀಜಿಯವರ ಹೆಸರು ಕೇಳಿದಿರಿ. ಅವರ ಸಹೋದರಾಗಿರ್ತಕ್ಕಂಥ ಸಿದ್ದೇಶ್ವರಿ ಶಾಸ್ತ್ರೀಜಿಯವರೇ, ಸಂಗೀತ ಬಳಗವೇ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರೇ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮೆಲ್ಲ ತಾಯಂದಿರು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಕಲ್ತಿದ್ದೀರಿ. ಮತ್ತು ಬಲಭಾಗದಲ್ಲಿ ಎಲ್ಲ ಅಭಿಮಾನ ಬಳಗ, ಭಕ್ತ ಬಳಗ, ವಿಶೇಷವಾಗಿ ಪುರಂತಿಗರು ಮತ್ತು ಏನು ಕಳಸ ಕುಂಭ ಕಳಸವನ್ನು ಹೊತ್ತುಕೊಂಡು ಬಂದಿರತಕ್ಕಂಥ ಮಹಿಳೆಯರು ಕೂಡ ತಾವೆಲ್ಲ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿದ್ದೀರಿ. ತಮ್ಮೆಲ್ಲರಿಗೂ ಒಂದು ಸಲ ಶರಣೋ ಶರಣಾರ್ಥಿ. ಒಂದು ಜೈಕಾರ ಹಾಕೋಣ. ಪರಮ ಪೂಜ್ಯ ಶ್ರೀ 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 ವಿವೇಕ ಚಿಂತಾಮಣಿ ಮಹಾರಾಜ್ ಕಿ, ಜಗದ್ಗುರು ಕಾಶಿ ಜಗದ್ಗುರು ಮಹಾರಾಜ್ ಕಿ.